ಹಲೋ ಎಲ್ಲರಿಗೂ ನಮಸ್ಕಾರ, welcome back to Jet Set. ನಾನು ನಿಮ್ಮ ರಜನೀಶ್. ಈಗ ನೀವು ಎಲ್ಲಿದ್ದೀನಿ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನೀವು ಈಗಾಗಲೇ ಗೊತ್ತೇ ಆಗಿರ್ಬೋದು ನಾನು ಎಲ್ಲಿದ್ದೀನಿ ಅಂತ. ಅದುವೇ ಕೋಲಾರ ಜಿಲ್ಲೆಯಲ್ಲಿರುವಂಥ ಬೇತಮಂಗಲ ಬಳಿ, ಸುಮಾರು ಒಂದು 2 ಕಿಲೋಮೀಟರ್ ಬೇತಮಂಗಲದಿಂದ ಒಂದು ಸುಮಾರು ಒಂದು 2-3 ಕಿಲೋಮೀಟರ್ ದೂರದಲ್ಲಿರುವಂಥ ಕೋಟಿಲಿಂಗೇಶ್ವರ ಅಲ್ಲಿದ್ದೀನಿ. ಆ ದೇವಸ್ಥಾನದ ಬಗ್ಗೆ, ಕೋಟಿಲಿಂಗೇಶ್ವರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋ ತೊಳ್ಕೋಗೋಣ. ಆಚೆ ಬರೋಷ್ಟೊತ್ತಿಗೆ ಸಾಕಾಗೋಯ್ತು.
ಚಿನ್ನದ ನಾಡು ಕೋಲಾರ ಜಿಲ್ಲೆಯಲ್ಲಿರುವಂಥ ಈ ಕೋಟಿಲಿಂಗೇಶ್ವರ ಇವತ್ತು ಸಾವಿರಾರು ಜನರನ್ನು ಕರೆಯುತ್ತಿರುವಂಥ ಒಂದು ಪ್ರಸಿದ್ಧವಾದಂಥ ಪ್ರವಾಸಿ ಸ್ಥಳವಾಗಿದೆ. ಕೋಲಾರದಿಂದ ಸುಮಾರು 30 ಕಿಲೋಮೀಟರ್, ಬಂಗಾರಪೇಟೆಯಿಂದ 18 ಕಿಲೋಮೀಟರ್, ಹಾಗೆ ಬೆಂಗಳೂರಿನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಕೋಟಿಲಿಂಗೇಶ್ವರಕ್ಕೆ ನೀವು ಬರಲು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಎತ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಅಲ್ಲಿಂದ ಬಂದು ನೀವು ಕೃಷ್ಣಾವರಂ ಹತ್ರ ರೈಟ್ ತೊಗೊಂಡು ಸ್ಟ್ರೈಟ್ ನೀವು ಬಂದರೆ ನಿಮಗೆ ಕೋಟಿಲಿಂಗೇಶ್ವರ ಸಿಗುತ್ತೆ. ರೋಡೆಲ್ಲ ಚೆನ್ನಾಗಿದೆ, ಯಾವುದೇ ಟ್ರಾಫಿಕ್ ಜಾಮ್ ಇರೋದಿಲ್ಲ. ಕಮ್ಮಸಂದ್ರ ನೀವು ಎಂಟ್ರಿ ಆಗಿದ ತಕ್ಷಣ ನಿಮಗೆ ಆ ಕೋಟಿಲಿಂಗೇಶ್ವರದ ಹೆಬ್ಬಾಗಿಲು ಕಾಣಿಸುತ್ತೆ. ಅಲ್ಲಿ ನನ್ನ ವಿಡಿಯೋದಲ್ಲಿ ನಿಮಗೆ ಬಲಗಡೆ ಕಾಣಿಸ್ತಾ ಇರ್ಬೋದು ಚಿಕ್ಕ ಚಿಕ್ಕದಾಗಿ ಒಂದು ಗುಡಿಗಳು. ಆ ಗುಡಿಲಿರೋದೆಲ್ಲವೂ ಶಿವಲಿಂಗನೇ. ಇಲ್ಲಿಂದ ನಿಮಗೆ ಕೋಟಿಲಿಂಗೇಶ್ವರ ಶುರು ಆಗುತ್ತೆ. ಅಲ್ಲಿರೋದೆಲ್ಲ ಲೆಕ್ಕ ಹಾಕಬೇಕು, ಆವಾಗಲೇ ನಿಮಗೆ ಕೋಟಿಲಿಂಗೇಶ್ವರದ ಲೆಕ್ಕ ಸಿಗೋದು. ಅದು ಕೋಟಿ ಆಗಿಲ್ಲ, ಅದೇನಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಈಗ ನೀವು ನೋಡ್ತಾ ಇರೋದು ಕಮ್ಮಸಂದ್ರ. ಇಲ್ಲಿ ನಿಮಗೆ ಬಸ್ ಸಿಗುತ್ತೆ. ನೀವು ಹಾಗೆ ಸ್ಟ್ರೈಟ್ ಹೋದರೆ ಬೇತಮಂಗಲ ಬರುತ್ತೆ. ನಾವು ಇಲ್ಲಿ ರೈಟ್ ತಗೋಬೇಕಾಗತ್ತೆ ಕೋಟಿಲಿಂಗೇಶ್ವರಗೆ. ನೀವು ಕೋಟಿಲಿಂಗೇಶ್ವರಕ್ಕೆ ಬರೋ ಹಾಗಿದ್ರೆ ನಿಮ್ಮ ಕೈಯಲ್ಲಿ ಸ್ವಲ್ಪ ಕ್ಯಾಶ್ ಇರಲಿ, ಯಾಕಂದರೆ ಇಲ್ಲಿ ಎಲ್ಲ ಕಡೆ ಕ್ಯಾಶೇ ತುಂಬ ತೊಗೊಳೋದು. ಇಲ್ಲಿ ನೀವು ನಿಮಗೆ ಹೋಗಿದ ತಕ್ಷಣ ದೊಡ್ಡದಾದ ಒಂದು ಪಾರ್ಕಿಂಗ್ ಲಾಟ್ ಸಿಗುತ್ತೆ. ಅಲ್ಲಿ ಎಲ್ಲಿ ಬೇಕಾದ್ರೂ ಪಾರ್ಕಿಂಗ್ ಮಾಡಿ. ನಾವು ಹೋಗಿದ್ದು ವೀಕೆಂಡ್ ಆದ್ದರಿಂದ ತುಂಬ ಪಾರ್ಕಿಂಗ್ ಇತ್ತು, ನಮಗೆ ಪಾರ್ಕಿಂಗ್ ಮಾಡೋಕ್ಕೆ ಕಷ್ಟ ಆಯಿತು. ಸುಮಾರು 50 ರೂಪಾಯಿ ತೊಗೊತಾರೆ ಪಾರ್ಕಿಂಗಿಗೆ.
ನೀವು ಪಾರ್ಕಿಂಗ್ ಮಾಡಿ ಹಾಗೆ ದೇವಸ್ಥಾನ ಒಳಗೆ ಎಂಟ್ರಿ ಆಗುವ ಮಾರ್ಗದಲ್ಲಿ ನಿಮಗೆ ತುಂಬ ಏನು ಪೂಜೆ ಸಾಮಗ್ರಿಗಳೆಲ್ಲ ಸಿಗುತ್ತೆ. ನೀವು ತಗೊಳೋ ಹಾಗಿದ್ರೆ ತಗೋಬೋದು. ಒಳಗೆ ನೀವು ಎಂಟ್ರಿ ಆಗೋದಕ್ಕೆ ಪ್ರತಿಯೊಬ್ಬರಿಗೂ 20 ರೂಪಾಯಿ ಇರುತ್ತೆ. ನೀವು ಕ್ಯಾಶೇ ಕೊಡಬೇಕಾಗುತ್ತೆ. 6 ವರ್ಷದ ಕೆಳ ಮಕ್ಕಳಿಗೆ ಯಾವುದೇ ಚಾರ್ಜ್ ಮಾಡೋದಿಲ್ಲ. ಇಲ್ಲಿಗೆ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಎಲ್ಲರೂ ಸಹ ಬರ್ಬೋದು. ಯಾವುದೇ ನಿರ್ಬಂಧ ಇಲ್ಲ ಯಾರಿಗೂ. 1980ರಲ್ಲಿ ಡಾಕ್ಟರ್ ಸ್ವಾಮಿ ಅನ್ನೋರು ಈ ಕೋಟಿಲಿಂಗೇಶ್ವರನ ಶುರು ಮಾಡ್ತಾರೆ. ಆದರೆ ಅವರು 90 ಲಕ್ಷ ಲಿಂಗಗಳನ್ನು ಮಾತ್ರ ಪ್ರತಿಷ್ಠಾಪನೆ ಮಾಡ್ತಾರೆ. ಮಿಕ್ಕಿದ್ದೆಲ್ಲವೂ ಭಕ್ತಾದಿಗಳು ಕೊಡುವಂಥ ಕಾಣಿಕೆ. ಅದರಿಂದ 1 ಕೋಟಿ ಮಾಡಬೇಕು ಅನ್ನೋದು ಅವರ ಗುರಿಯಾಗಿರುತ್ತೆ.
ನೋಡಿ, ಇದು APMC yard ಅವ್ರು ಕೋಲಾರ ಅವ್ರು ಕೊಟ್ಟಿರೋದು. ಇದೆಲ್ಲ ಕಾಣಿಕೆಗಳು ಕೊಟ್ಟಿರೋದು, ಭಕ್ತಾದಿಗಳು ಕಾಣಿಕೆ ಕೊಟ್ಟಿರುವಂತ ಲಿಂಗಗಳಿದು. ಇದು ಪ್ರತಿ ವರ್ಷ ಹೆಚ್ಚಾಗ್ತಾನೆ ಇರುತ್ತೆ ಲಿಂಗಗಳು.
ನಾವು ಹೋಗಿದ್ದು ಶ್ರಾವಣ ಶನಿವಾರ ದಿನ ಆದ್ದರಿಂದ ತುಂಬ ಕ್ರೌಡ್ ಇತ್ತು. ಅಲ್ಲಿ ಒಂದೊಂದು ದೇವಸ್ಥಾನಗಳನ್ನು ನೀವು ಕ್ರಾಸ್ ಮಾಡಿಬಿಟ್ಟೆ ನೀವು ದೊಡ್ಡ ಶಿವಲಿಂಗ ಹತ್ರ ಹೋಗೋದಕ್ಕೆ ಸಾಧ್ಯ. ಅಲ್ಲಿ ತುಂಬ ಹರಕೆಗಳು ಹೊತ್ತಿರೋರೆಲ್ಲ ತೊಟ್ಲೆಲ್ಲ ಕಟ್ಟಿದ್ರು, ಅದೆಲ್ಲ ನೀವು ನೋಡ್ಬೋದು. ಇಲ್ಲಿ ತುಂಬ ದೇವಸ್ಥಾನಗಳು ಸಿಗುತ್ತೆ. ಅದೆಲ್ಲ ದೇವಸ್ಥಾನಗಳ ನೀವು ದರ್ಶನ ಮಾಡಿಕೊಂಡೇ ನೀವು ಹೋಗ್ಬೇಕಾಗತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಶಿವಪಾರ್ವತಿ, ವೆಂಕಟೇಶ್ವರ ಸ್ವಾಮಿ, ನರಸಿಂಹಸ್ವಾಮಿ, ಕಾಶಿ ವಿಶ್ವನಾಥ, ಹೀಗೆ ಎಲ್ಲ ದೇವಸ್ಥಾನಗಳ ದರ್ಶನ ಮಾಡೇ ನೀವು 108 ಅಡಿ ಎತ್ತರದ ಆ ಶಿವಲಿಂಗನ ದರ್ಶನ ಮಾಡೋದಕ್ಕೆ ಸಾಧ್ಯ. ಇಲ್ಲಾಂದರೆ ನಿಮಗೆ ಅಲೋ ಮಾಡೋದಿಲ್ಲ. ನಿಮಗೆ ಒಳಗಡೆ ನೀವು ಏನಾದರೂ ಫೋಟೋಸ್ ತೊಗೊತೀರಾ ಅನ್ನೋ ಹಾಗಿದ್ರೆ ಅಲ್ಲಿನ ಆಡಳಿತ ಮಂಡಳಿಯವ್ರದ್ದೇ ಫೋಟೋ ಶೂಟ್ ಇದೆ. ಅಲ್ಲೇ ಒಂದು 10 ನಿಮಿಷದಲ್ಲಿ ನಿಮಗೆ ಫೋಟೋ ತೊಳ್ಕೊಡ್ತಾರೆ. ನೀವು ಅಲ್ಲಿ ಫೋಟೋ ಸಹ ಇಟ್ಕೋಬೋದು. ಒಂದು ಫೋಟೋಗೆ ಒಂದು 100 ರೂಪಾಯಿ ತೊಗೊತಾರೆ. ಈಗ ನೀವು ನೋಡ್ತಾ ಇರೋದು ಇಡೀ ವಿಶ್ವದಲ್ಲಿ ಅತಿ ಎತ್ತರವಾದಂಥ 108 ಅಡಿ ಎತ್ತರದ ಶಿವಲಿಂಗ. ಇದು ಇಡೀ ವಿಶ್ವದಲ್ಲಿ ಅತಿ ಎತ್ತರವಾದ ಶಿವಲಿಂಗವಾಗಿದೆ. ಅದರ ಮುಂದೆನೇ ನಿಮಗೆ ಕಾಣಿಸೋದು ನಂದಿ. ಈ ನಂದಿ ಸುಮಾರು 35 ಅಡಿ ಎತ್ತರ ಇದೆ.
ಇಲ್ಲಿ ನಾನು ಚಿಕ್ಕವನಾಗಿದ್ದಾಗಿಂದ ಇಲ್ಲಿ ಬರ್ತಾ ಇದ್ದೀನಿ. ಇಲ್ಲಿ ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ ಇಲ್ಲಿ ಕೋಟಿಲಿಂಗೇಶ್ವರ ಇದೆ ಅಂತ. ಇಲ್ಲಿ ಇನ್ನೂ ಕೋಟಿ ಆಗಿಲ್ಲ, ಕೋಟಿಲಿಂಗೇಶ್ವರ ಆಗಿಲ್ಲ. ಇಲ್ಲಿ ಎಲ್ಲ ಭಕ್ತಾದಿಗಳು ಅವ್ರ ಕೋರಿಕೆಗಳು ಏನಾದ್ರು ನೆರವೇರಿದ್ರೆ ಅವರು ಒಂದೊಂದೇ ಕೊಡ್ತಾ ಇದ್ದಾರೆ ಲಿಂಗಗಳು. ಬಹುಶಃ ಇವಾಗ ಆಗಿರ್ಬೋದೇನೋ ಕೋಟಿ. ನಾನು ಚಿಕ್ಕವನಾಗಿದ್ದಾಗ ಅದು ಕೋಟಿ ಆಗಿರಲಿಲ್ಲ. ನಿಮಗೆ ಈ ಜಾಗ ತುಂಬ ಸಿನಿಮಾಗಳಲ್ಲಿ ಸಹ ನೀವು ನೋಡಿರ್ಬೋದು. ಶ್ರೀ ಮಂಜುನಾಥ ಮತ್ತು SP Balasubrahmanya ಅವರು, ಈ ಸೂರ್ಯ ಅಂತ ಏನೋ ಒಂದು ಮೂವಿ ಬರುತ್ತೆ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ ಸಿನಿಮಾ ಸಹ ಇಲ್ಲೇ ಶೂಟಿಂಗ್ ಮಾಡಿರೋದು. ಇನ್ನೂ ಅನೇಕ ಚಿತ್ರಗಳು ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಇದು ಕೋಲಾರ ಡಿಸ್ಟಿಕ್ಕಲ್ಲಿ ತುಂಬ ಒಂದು ದೊಡ್ಡದಾದಂಥ ಒಂದು ಟೂರಿಸ್ಟ್ ಸ್ಪಾಟ್ ಆಗಿದೆ. ಹೆಚ್ಚಾಗಿ ನಮ್ಮ ರಾಜ್ಯದವ್ರಿಗಿಂತ ಹೆಚ್ಚಾಗಿ ಬೇರೆ ರಾಜ್ಯದ, ಹೊರ ರಾಜ್ಯದ ನಾರ್ತ್ ಇಂಡಿಯನ್ಸು ಇವರೇ ತುಂಬ ಇಲ್ಲಿಗೆ ಬರ್ತಾ ಇದ್ದಾರೆ. ನೀವು ನೋಡ್ಬೋದು ಎಷ್ಟು ಕ್ರೌಡ್ ಇದ್ದಾರೆ ಅಂತ. ಆ್ಯಕ್ಚುಲಿ ಇವಾಗ ಶ್ರಾವಣ ಶನಿವಾರ ಆಗಿರೋದ್ರಿಂದ ತುಂಬ ಜನ ಇವಾಗ ಬರ್ತಾ ಇದ್ದಾರೆ. ಈ ಶನಿವಾರ ಸಮಯದಲ್ಲಿ ತುಂಬ ಪೂಜೆಗಳು ನಡೀತೆ. ಇಲ್ಲಿ ಕೇವಲ ಲಿಂಗಗಳು ಮಾತ್ರ ಅಂತಲ್ಲ, ಪ್ರತಿಯೊಂದು ದೇವರುಗಳು ಸಹ, ವಿನಾಯಕ ಆಗಿರ್ಬೋದು, ಶ್ರೀ ಮಂಜುನಾಥ ಸ್ವಾಮಿ ಆಗಿರ್ಬೋದು, ಮತ್ತು ನರಸಿಂಹಸ್ವಾಮಿ ಆಗಿರ್ಬೋದು, ಹೀಗೆ ಅನೇಕ ಗುಡಿಗಳಿದೆ. ಅದನ್ನೆಲ್ಲ ದರ್ಶನ ಮಾಡಿಕೊಂಡೇ ನೀವು ಈ ಶಿವಲಿಂಗ ಹತ್ರ ಬರಬೇಕಾಗತ್ತೆ.
ನೀವೇನಾದರೂ ಶಿವಲಿಂಗನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರಾ ಅನ್ನೋ ಹಾಗಿದ್ರೆ ನೀವು ಆಡಳಿತ ಮಂಡಳಿ ಹತ್ರ ಮಾತಾಡಬೇಕಾಗತ್ತೆ. ಮಾತಾಡಿ ಇಲ್ಲಿ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ಬೋದು. ಅದಕ್ಕೆ ಸುಮಾರು 7ರಿಂದ ಒಂದು 10,000 ಚಾರ್ಜ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಆವಾಗೆಲ್ಲ 7,000ರಿಂದ 10,000 ಮಾಡ್ತಾಯಿದ್ರು, ಇವಾಗ ಎಷ್ಟು ಮಾಡ್ತಾಯಿದ್ರೋ ಗೊತ್ತಿಲ್ಲ. ಯಾವುದಕ್ಕೂ ನೀವೊಂದ್ಸಲ ಆಡಳಿತ ಮಂಡಳಿಯವ್ರನ್ನ ವಿಚಾರಣೆ ಮಾಡಿ ತದನಂತರ ಎಷ್ಟಾಗುತ್ತೆ ಖರ್ಚು ಅಂತ ಹೇಳಿ ತದನಂತರ ನೀವು ಬೇಕಾದರೆ ಒಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡ್ಬೋದು. ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿಯಂದು ದೊಡ್ಡದಾದಂಥ ಜಾತ್ರೆಯೇ ನಡೆಯುತ್ತೆ. ಆಗ ನಿಮಗೆ ಇಲ್ಲಿ ಕಾಲಿಡೋದಕ್ಕೂ ಸಹ ಜಾಗ ಇರಲ್ಲ, ಅಷ್ಟು ಕ್ರೌಡ್ ಇರ್ತಾರೆ. ನೀವು ಯಾವಾಗಾದ್ರೂ ಬರೋ ಹಾಗಿದ್ರೆ ಆವಾಗ ಬನ್ನಿ, ನಿಮಗೆ ಆ ವೈಬ್ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಆವಾಗ.
ನೋಡಿ, ಅಲ್ಲಿ ದೊಡ್ಡ ಲಿಂಗ ಇದ್ರೆ ಇಲ್ಲಿ ಇನ್ನೊಂದು ಚಿಕ್ಕದಾದಂಥ ಒಂದು ಲಿಂಗ ಇದೆ. ಎಲ್ಲಿ ನೋಡಿದ್ರು ಇಲ್ಲಿ ಬರೀ ಲಿಂಗಗಳೇ ಕಾಣಿಸುತ್ತೆ. ನಾನು ಆಗಲೇ ಹೇಳ್ದಂತೆ ಇನ್ನೂ ಇಲ್ಲಿ ಕೋಟಿ ಆಗಿಲ್ಲ ಅಂತೆ, ನಾನು ವಿಚಾರಿಸಿದೆ, ಇನ್ನೂ ಕೋಟಿ ಆಗಿಲ್ಲ. ನೀವು ಯಾವಾಗಾದ್ರೂ ಬಂದರೆ ನಿಮಗೆ ಖಂಡಿತವಾಗಿ ನಿಮಗೆ ಅನುಭವ ಆಗುತ್ತೆ.
ನೀವು ಹೊರಗಡೆ ಬಂದಿದ ತಕ್ಷಣ ನಿಮಗೆ ಅಲ್ಲಿ ದೊಡ್ಡದಾದಂಥ ಒಂದು ಶಾಪಿಂಗ್ ಸ್ಟ್ರೀಟ್ ಸಿಗುತ್ತೆ. ಅಲ್ಲಿ ಮಕ್ಕಳಿಗೆ ಬೇಕಾದಂಥ ಎಲ್ಲ ಆಟ ಸಾಮಾನುಗಳು ಸಹ ಸಿಗುತ್ತೆ. ಹಾಗೆ ಬ್ಯಾಗುಗಳು ಮತ್ತು ಹೆಂಗಸರು ಹಾಕುವಂಥ ಚಿಕ್ಕ ಚಿಕ್ಕದಾದಂಥ ಒಡವೆಗಳು ಅದು ಇದು ಎಲ್ಲ ಸಿಗುತ್ತೆ. ನೀವು ಅದೆಲ್ಲ ಶಾಪಿಂಗ್ ಮಾಡ್ಬೋದು. ಆದರೆ ಕಂಪೇರ್ ಮಾಡಿದ್ರೆ ಬೇರೆ ಕಡೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಪ್ರೈಸು. ಸೊ ನೋಡ್ಕೊಂಡು ಪರ್ಚೇಸ್ ಮಾಡಿ.
ಇಲ್ಲಿ ಒಬ್ಬ ತಾತ, ಗಾಂಧಿ ತಾತ ವೇಷ ಹಾಕೊಂಡಿದ್ದಾರೆ. ಅಪ್ಪ. ಆಚೆ ಬರೋಷ್ಟೊತ್ತಿಗೆ ಸಾಕಾಗೋಯ್ತು, ಅಷ್ಟು ಕ್ರೌಡ್ ಇದ್ದಾರೆ. ನೀವು ಬರೋ ಹಾಗಿದ್ರೆ ಸ್ಲಿಪ್ಪರ್ಗಳು ಏನಾದ್ರು ಬಿಡೋ ಹಾಗಿದ್ರೆ ನೀವು ನಿಮ್ಮ ಕಾರಲ್ಲಿ ಅಲ್ಲೇ ಎಲ್ಲಾದ್ರೂ ಬಿಟ್ಕೊಳ್ಳಿ. ಇಲ್ಲಂತೂ ಹಾಕೊಂಡು ಬಂದರೆ ನಿಮ್ಗೆ ಎಷ್ಟೊತ್ತಾದರೂ ಸಿಗೋದಿಲ್ಲ. ಇಲ್ಲಿ ಸ್ವಲ್ಪ ಕ್ಯಾಶ್ ಇಟ್ಕೊಳೋದು ಬೆಸ್ಟು, ಯಾಕಂದರೆ ನಿಮಗೆ ಎಂಟ್ರಿ ಫೀಸ್ ಸಹ ಇದೆ. ಎಂಟ್ರಿ ಫೀಸು ಒಂದು 5 ರೂಪಾಯಿ ಇದೆ. ಸಾರಿ, ಎಂಟ್ರಿ ಫೀಸ್ ಒಬ್ರಿಗೆ 20 ರೂಪಾಯಿ ಇದೆ, ಸ್ಲಿಪ್ಪರ್ಗೆ 5 ರೂಪಾಯಿ ಇದೆ. ಮತ್ತು ಪ್ರತಿಯೊಂದು ದೇವಸ್ಥಾನ ನೀವು ವಿಸಿಟ್ ಮಾಡಲೇಬೇಕು. ವಿಸಿಟ್ ಮಾಡಲಿಲ್ಲ ಅಂದರೆ ನಿಮ್ಗೆ ಅಲೋ ಮಾಡೋದಿಲ್ಲ ಬೇರೆ ಕಡೆ ಹೋಗೋದಕ್ಕೆ. ಅದೆಲ್ಲ ತಲೆಯಲ್ಲಿರಲಿ. ಪಾರ್ಕಿಂಗ್ 50 ರೂಪಾಯಿ ಇದೆ.
ದೇವಸ್ಥಾನದ ಹೊರಗಡೆ ಮಕ್ಕಳಿಗೆ ಆಟ ಆಡಲು ತುಂಬ ಗೇಮ್ಸ್ ಎಲ್ಲ ಇದೆ, ಅದೆಲ್ಲ ಆಡಿಸ್ಬೋದು. ನನ್ನ ಮಗನಿಗೆ ಅವ್ನು ಲಾಸ್ಟ್ ಟೈಮ್ ಬಂದಾಗೂ ಇದೇ ಬೋಟಲ್ಲಿ ಆಡಿದ್ದ, ಅದಕ್ಕೆ ಈ ಸಲನೂ ನಾನು ಬೋಟಲ್ಲಿ ಆಡಬೇಕು ಅಂದ. ಸೊ ಬೋಟಲ್ಲಿ ಆಡೋಕ್ಕೆ ಬಿಟ್ವಿ. ಆ ಪಕ್ಕದಲ್ಲಿ ನಿಮಗೆ ಕುದುರೆ ಎಲ್ಲ ನೋಡ್ಬೋದು. ಸಂಜೆ ಆದರೆ ಇನ್ನೂ ಅಲ್ಲಿ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಕ್ರೌಡ್ ಇರುತ್ತೆ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಕೋಟಿಲಿಂಗೇಶ್ವರದ ಒಂದು ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.